ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಯೂರಿಕ್ ಆಸಿಡ್ ಅಂತ ಜಾಸ್ತಿ ಆಗುತ್ತೆ. ಈ ಯೂರಿಕ್ ಆಸಿಡ್ ಜಾಸ್ತಿ ಆದಾಗ ಗೌಟಿ ಅರ್ಥರೈಟಿಸ್ ಅಂತಕ್ಕಂಥ ಸಮಸ್ಯೆನೂ ಬರ್ಬೋದು. ಅದರಿಂದ ಕಿಡ್ನಿಗೆ ಸಮಸ್ಯೆಯಾಗಿ ಕ್ರಿಯೇಟಿನ್ ಕೂಡ ಜಾಸ್ತಿ ಆಗ್ಬೋದು. ಅದು ಯೂರಿಕ್ ಆಸಿಡ್ ಜಾಸ್ತಿಯಾಗಿ ನಮ್ಮ ವಿಭಿನ್ನವಾಗಿರ್ತಕ್ಕಂಥ ಕೆಲವೊಂದಿಷ್ಟು ನರಗಳ ಸಮಸ್ಯೆಗಳಿಗೂ ಕೂಡ ಕಾರಣ ಆಗ್ಬೋದು. ಹಲವಾರು ಸಮಸ್ಯೆಗಳಿಗೆ ಇದು ಚರ್ಮದ ಆರೋಗ್ಯದ ಸಮಸ್ಯೆಗೆ, ಲಿವರಿನ ಆರೋಗ್ಯದ ಸಮಸ್ಯೆಗೆ ಇದು ಕಾರಣ ಆಗಬಹುದು. ಇಂಥ ಯೂರಿಕ್ ಆಸಿಡ್ ಜಾಸ್ತಿ ಆಗಲಿಕ್ಕೆ ಕಾರಣಗಳನ್ನು ತಿಳ್ಕೋಬೇಕು. ಯೂರಿಕ್ ಆಸಿಡ್ ಜಾಸ್ತಿ ಆಗಬೇಕು ಅಂದರೆ ಮುಖ್ಯವಾಗಿ ಆಸಿಡ್ ಅಂದ್ರೇನು? ಪಿತ್ತ. ಆ ಪಿತ್ತ ವೃದ್ಧಿ ಆಗಲಿಕ್ಕೆ ಮೂಲ ಕಾರಣಗಳು ನಮ್ಮ ಆಹಾರ ಮತ್ತು ಜೀವನ ಕ್ರಮ. ನಾವೆಲ್ಲದಕ್ಕೂ ಇದನ್ನೇ ಹೇಳ್ತೇವೆ, ಎಲ್ಲದಕ್ಕೂ ಇದನ್ನೇ ಹೇಳಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕಂದರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಪ್ರಕೃತಿ ಅನುಗುಣವಾಗಿ ಮೊದಲೇ ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಇನ್ನೂ ಪಿತ್ತ ವಿಕಾರವನ್ನು ಹೆಚ್ಚುಗೊಳಿಸುವ ತೀಕ್ಷ್ಣ ಆಹಾರವನ್ನು ಸೇವನೆ ಮಾಡೋದ್ರಿಂದ, ರೂಕ್ಷ ಆಹಾರವನ್ನು ಸೇವನೆ ಮಾಡೋದ್ರಿಂದ, ಪಿತ್ತವನ್ನು ಹದಗೆಡಿಸ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ, ತೀಕ್ಷ್ಣ ಅಂದರೆ ಖಾರದ ಮಸಾಲೆ ಪದಾರ್ಥಗಳು, ವೃಕ್ಷ ಅಂದರೆ ಒಣಗಿರ್ತಕ್ಕಂಥ ಆಹಾರ ಪದಾರ್ಥಗಳು. ಅಂದರೆ ಈ ಒಣಗಿರ್ತಕ್ಕಂಥ ಆಹಾರ ಪದಾರ್ಥಗಳಂದರೆ ಕರೆದಿರ್ತಕ್ಕಂಥ ಜಂಕ್ ಫುಡ್ಗಳು, ಫಾಸ್ಟ್ ಫುಡ್ಗಳು, ಪಿತ್ತ ವಿಕಾರನ ಹೆಚ್ಚಿಗೆ ಮಾಡ್ತಕ್ಕಂಥ ಆಹಾರಗಳು, ಉಷ್ಣ ಹೆಚ್ಚಿಗೆ ಮಾಡ್ತಕ್ಕಂಥ ಆಹಾರಗಳಂದರೆ ಈ ಸಾಫ್ಟ್ ಡ್ರಿಂಕ್ಸ್ಗಳಂತ ಏನು ಕರೀತಾರೆ ಅವೆಲ್ಲವುಗಳು. ಆಮೇಲೆ ಈ ಫರ್ಮೆಂಟೆಡ್ ಫುಡ್ಗಳು, ಹಳಸಿರ್ತಕ್ಕಂಥ ಪದಾರ್ಥಗಳು. ಹಳಸಿರೋ ಪದಾರ್ಥ ಯಾವುದು? ನೀವು ಪಿಜ್ಜಾ ತಿಂತೀರಿ, ಬರ್ಗರ್ ತಿಂತೀರಿ, ಇವೆಲ್ಲ ಹಳಸಿರೋ ಫುಡ್ಗಳೇ. ಯಾಕಂದರೆ ಅದನ್ನು ರೆಡಿ ಮಾಡಿ 3 ತಾಸು ಮ್ಯಾಕ್ಸಿಮಮ್ ಆದಮೇಲೆ ಅದನ್ನು ನೀವು ತಿಂದರೆ, ಯಾವುದೇ ಫುಡ್ ತಿಂದರೆ ಅದು ಹಳಸಿರುತ್ತೆ. ನಮ್ಮ ಆಯುರ್ವೇದದಲ್ಲಿ ಆಹಾರ ತಯಾರಾಗಿ ಹೆಚ್ಚಂದರೆ 2ರಿಂದ 3 ತಾಸಿನ ಒಳಗಡೆ ಸೇವನೆ ಮಾಡಬೇಕಂತಕ್ಕಂಥ ವಿಚಾರಗಳನ್ನು ಹೇಳ್ತಾರೆ. ಅದಕ್ಕಿಂತ ಜಾಸ್ತಿ ಆದರೆ ಆಹಾರ ಏನಾಗಿರುತ್ತೆ? ಕೆಟ್ಟಿರುತ್ತೆ, ಹಳಸಿರುತ್ತೆ, ಫ್ರೆಶ್ ಇಲ್ಲದೆ ಇರತಕ್ಕಂಥ ಆಹಾರಗಳು. ಈ ಒಂದು ಪಿತ್ತ ವೃದ್ಧಿ ಮಾಡ್ತಕ್ಕಂಥ ವೃಕ್ಷ ಆಹಾರಗಳು, ತೀಕ್ಷ್ಣ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ಶರೀರದಲ್ಲಿ ಏನಾಗುತ್ತೆ? ಪಿತ್ತ ವೃದ್ಧಿ ಆಗುತ್ತೆ. ಅದರಲ್ಲೂ ಪಾಚಕ ಪಿತ್ತ ವೃದ್ಧಿ ಆದಾಗ ಇಂತಹ ಯೂರಿಕ್ ಆಸಿಡ್ ಅಂತಕ್ಕಂಥ ಸಮಸ್ಯೆಗಳು ಹೆಚ್ಚಾಗಿ ಬರ್ತವೆ. ಪಾಚಕ, ರಂಜಕ, ಆಲೋಚಕ, ಸಾಧಕ, ಭ್ರಾಜಕ ಅಂತಕ್ಕಂಥ 5 ರೀತಿಯ ಪಿತ್ತಗಳಲ್ಲಿ ಪಾಚಕ ಪಿತ್ತ ವಿಕಾರದಿಂದನೇ ಯೂರಿಕ್ ಆಸಿಡಿನ ಒಂದು ಸಮಸ್ಯೆ ಹೆಚ್ಚಾಗ್ತಕ್ಕಂಥ ಒಂದು ಕಾರಣ.
ಹಾಗಾಗಿ ಈ ಆಹಾರ ಪದ್ಧತಿಯಿಂದ ನಾವು ಹೊರಬರಲೇಬೇಕು. ಮೊದಲು ಟೀ ಕಾಫಿ ನಮ್ಮ ದೇಶದಲ್ಲಿ ಎಲ್ಲಿ ಕುಡಿತಾ ಇದ್ರು? ಎಲ್ಲರ ಮನೆಯಲ್ಲೂ ಕಷಾಯ ಇತ್ತು. ಟೀ ಕಾಫಿ ಯಾವಾಗ ಬಂತು ಅಂತಹ ಸಂದರ್ಭದಲ್ಲಿ ಇಂತಹ ಸಮಸ್ಯೆಗಳು ಹೆಚ್ಚಾಗಿ ವೃದ್ಧಿ ಆಗ್ತಾ ಇದ್ದಾವೆ. ಟೀ ಕಾಫಿನೂ ಕೂಡ ಮೂಲ ಕಾರಣ ಯೂರಿಕ್ ಆಸಿಡ್ ಜಾಸ್ತಿ ಆಗಲಿಕ್ಕೆ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ನಾವು ವಿಷ ಹಾಕ್ತಾ ಇದ್ದೇವೆ ಹೊಟ್ಟೆಗೆ. ಸಕ್ಕರೆಯಲ್ಲಿರ್ತಕ್ಕಂಥ ಸಲ್ಫರ್ ಡೈಆಕ್ಸೈಡ್, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಹಾಗೂ ಅದರಲ್ಲಿರ್ತಕ್ಕಂಥ ಹಲವಾರು ಪ್ರಿಸರ್ವೇಟಿವ್, ಬ್ಲೀಚಿಂಗ್ ಕೆಮಿಕಲ್ಸ್ಗಳು, ಟೀ ಪೌಡ್ರಲ್ಲಿರ್ತಕ್ಕಂಥ ಟೆನಿನ್ ಅಂಶ, ಅದರಲ್ಲಿರ್ತಕ್ಕಂಥ ಹಲವಾರು ಕೆಮಿಕಲ್ಗಳು ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಡೈಜೆಸ್ಟಿವ್ ಸಿಸ್ಟಮನ್ನು ಹಾಳು ಮಾಡಿ, ಆ ಡೈಜೆಸ್ಟಿವ್ ಸಿಸ್ಟಮ್ ಹಾಳಾದಾಗ ಅಲ್ಲಿ ವೃದ್ಧಿ ಆಗ್ತಕ್ಕಂಥ ಪಾಚಕ ಪಿತ್ತವೇ ಯೂರಿಕ್ ಆಸಿಡ್ಗೆ ಮುಖ್ಯ ಕಾರಣ ಆಗ್ತದೆ. ಹಾಗಾಗಿ ಅಂತಹ ಒಂದು ದುಶ್ಚಟಗಳಿಂದ ನಾವು ಹೊರಗಡೆ ಬರದೇ ಇದ್ರೆ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇವೆಲ್ಲ ತಪ್ಪುಗಳನ್ನು ಸ್ಪಷ್ಟವಾಗಿ ತಿಳ್ಕೊಂಡ ಮೇಲೆ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ಗೋಕ್ಷೂರ ಅಂತ ಬರುತ್ತೆ, ನೆಗ್ಗಿಲು ಮುಳ್ಳು. ಆ ಗೋಕ್ಷೂರವನ್ನು ಒಂದು 2 ಚಮಚ ತೆಗೆದುಕೊಂಡು ಜಜ್ಜಿ ಅದನ್ನು ನುಚ್ಚು ಮಾಡಿಕೊಂಡು 2 ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. 2 ಗ್ಲಾಸಿಂದ ಅರ್ಧ ಗ್ಲಾಸಿಗೆ ಇಳಿದ್ರೆ ಅದನ್ನು ಚತುರ್ಮಾಂಶ ಶೇಷ ಅಂತ ಕರೀತಾರೆ. ಅದನ್ನು ಆ ಕಷಾಯವನ್ನು ತಕೊಳ್ಳಿ. ಆ ಕಷಾಯವನ್ನು ಇನ್ನು ಅರ್ಧ ಗ್ಲಾಸು ಕುದಿಸಿ ಆರಿಸಿರ್ತಕ್ಕಂಥ ಹಾಲಿಗೆ ಮಿಶ್ರಣ ಮಾಡಬೇಕು. ಅಂದರೆ ಅರ್ಧ ಗ್ಲಾಸು ಕುದಿಸಿ ಆರಿಸಿರುವ ಹಾಲು, ಒಂದು ಅರ್ಧ ಗ್ಲಾಸು ಈ ಕಷಾಯ, ಎರಡು ಸೇರಿದ್ರೆ 1 ಗ್ಲಾಸ್ ಆಯಿತು. ಇದು ಗೋಕ್ಷೂರ ಕ್ಷೀರಪಾಕ ಆದಂಗೆ ಆಯಿತು. ಹೀಗೆ ಈ ಕಷಾಯವನ್ನು ಹಾಲಿನೊಂದಿಗೆ ಅನುಪಾನದೊಂದಿಗೆ ಸೇವನೆ ಮಾಡೋದ್ರಿಂದ ನಮ್ಮ ಈ ಒಂದು ಯೂರಿಕ್ ಆಸಿಡಿನ ಸಮಸ್ಯೆ ಬಹಳ ಬೇಗ ಕಡಿಮೆ ಆಗುತ್ತೆ. ಒಂದು ತಿಂಗಳು ನಿರಂತರವಾಗಿ ಈ ರೀತಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ 6 ಗಂಟೆಗೆ ಸೇವನೆ ಮಾಡಿದ್ರೆ ಯೂರಿಕ್ ಆಸಿಡ್ ಕಡಿಮೆ ಆಗ್ತಕ್ಕಂಥ ಚಾನ್ಸಸ್ಸು ಪ್ರತಿಶತ 90ರಷ್ಟು ಇದೆ. 90ರಷ್ಟು ಜನರು ಯೂರಿಕ್ ಆಸಿಡನ್ನು ಮನೆಯಲ್ಲೇ ಈ ಮನೆ ಮದ್ದಿಂದ ಸರಿ ಮಾಡ್ಕೊಳ್ಬೋದು. ಇದಕ್ಕೂ ಆಗಿಲ್ಲ ಅಂದರೆ ಅಲ್ಲಿ ಹಲವಾರು ಸಮಸ್ಯೆಗಳಿರ್ತವೆ. ಅದಕ್ಕೆ ayurveda ಚಿಕಿತ್ಸೆಗಳು ಹಾಗೂ ಔಷಧಿಗಳನ್ನ ತೆಗೆದುಕೊಳ್ಳುವ ಅಗತ್ಯತೆ ಇರ್ತದೆ. ಹಾಗಾಗಿ manemaddu ಮೊದಲು ಪ್ರಯೋಗ ಮಾಡಿ, ಆಗದೇ ಇದ್ದ ಪಕ್ಷದಲ್ಲಿ ತಾವು ನಮ್ಮ ಆಶ್ರಮದಲ್ಲಿ ಹಲವಾರು ಅದಕ್ಕೆ ayurveda ಔಷಧಿಗಳನ್ನ ನಾವು ಕೊಡ್ತೇವೆ, ಅದನ್ನು ತಾವು ತೆಗೆದುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ತಾವಿನ್ನೂ ಈ ವಿಚಾರದ ಬಗ್ಗೆ ಹೆಚ್ಚು ತಿಳ್ಕೊಂಡಿಲ್ಲ ಅಂದರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.